We want justice. We want justice. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. We want justice. We want justice. ಧಿಕ್ಕಾರ. We want justice. We want justice. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice. We ಬಂಧಿಸಿ.
ಸ್ನೇಹಿತರೆ, ಇವತ್ತು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಇನ್ನೇ ಹೋರಾಟ ಮಣಿಪಾಲ್ನಲ್ಲಿ ನಡೆದಂತಹ ಈ ವಿಚಾರವಾಗಿ ನ್ಯಾಯ ಸಿಗಬೇಕು. ಹಾಗೇನೆ ಇವತ್ತು ದೀಪವನ್ನು ಹಚ್ಚೋದ್ರ ಮೂಲಕ ಸರ್ಕಾರಕ್ಕೆ ಶಾಂತಿಯುತವಾಗಿ ಹೇಳಿಕೊಳ್ತಿದೆ ಸರ್ಕಾರ. ಅದಕ್ಕೆ ದೀಪ ಸರ್ಕಾರಕ್ಕೆ ತಾಕೀತು ಮಾಡ್ತಾ ಇದೆ. ತಕ್ಷಣ ಅಪರಾಧಿಗಳನ್ನು ಆರೋಪಿಗಳನ್ನು ಬಂಧಿಸಿ ಶಿಕ್ಷೆ ಕೊಡಬೇಕು. ಹಾಗೇನೆ ಮುಂದೆ ಇಂಥ ಕೈಗೊಳ್ಳಕ್ಕೆ ಯೋಚಿಸ್ತಾ ಇದೆ. ನಡೆಸೇ ನಡೆಸ್ತೇವೆ, ಆ ವಿದ್ಯಾರ್ಥಿನಿಗೆ ನ್ಯಾಯವನ್ನು ಕೊಡಿಸೇ ಕೊಡಿಸ್ತೇವೆ ಎನ್ನುವಂತ ಸಂದೇಶವನ್ನ ಇವತ್ತು ಎಬಿವಿಪಿ ನೀಡ್ತಾ ಇದೆ. ಬೋಲೋ ಭಾರತ್ ಮಾತಾ ಕಿ!
We want We want ಬೇಕೇ ಬೇಕು.
ಬೋಲೋ ಭಾರತ್ ಮಾತಾ ಕಿ!
ಮುಂದಿನ ದಿನಗಳಲ್ಲಿ ಇಂತಹ ಒಂದು ಕೊಳ್ಳಿಯಾಗಿ ಪರಿಣಮಿಸುತ್ತೆ. ಎಲ್ಲರಿಗೂ ಬೋಲೋ ಭಾರತ್ ಮಾತಾ ಕಿ.
ನಮ್ದೇ ಒಂದು ಊಹೆ ಪ್ರಕಾರ ಒಂದು ಅನುಮಾನ ಯಾವ ರೀತಿ ಅಂದ್ರೆ, ಆ ಚಿತ್ರ ಒಬ್ಬ ಹುಚ್ಚನ ಚಿತ್ರ ಮಾಡ್ಕೊಂಡು ಸಾಮಾನ್ಯ ಜನ ಆ ರೀತಿ ಮಾತಾಡ್ಕೊಳ್ತಾ ಇದಾರೆ. ಎಲ್ಲೋ ಒಂದು ನಿಮಾನ್ಸಲೋ ಎಲ್ಲೋ ಒಂದು ಮಾನಸಿಕ ಅಸ್ವಸ್ಥ ಆಗಂತ ಒಬ್ಬ ಚಿತ್ರ ಏನೋ ಪ್ರಕರಣಕ್ಕೂ ಒಂದು ಹೆಸರನ್ನ ಕೊಡ್ತಾರ ಅನ್ನೋದು ನಮ್ಮೆಲ್ಲರ ಅಪರಾಧಿಗಳಿಂದ. ಆ ಥರ ಏನಾದ್ರು ಅಪರಾಧಿಗಳನ್ನ ಬಚಾವ್ ಮಾಡಿ ಒಬ್ಬ ಏನಾದ್ರು ಮಾನಸಿಕ ಅಸ್ವಸ್ಥ ಶಿಕ್ಷೆ ಅಥವಾ ಬಂಧಿಸಂತ ಕೆಲಸನ ಪೊಲೀಸ್ ಇಲಾಖೆ ಮತ್ತು ಅದಕ್ಕೆ ಸಹಕಾರನ ರಾಜಕೀಯದವ್ರು ಮಾಡಬೇಕು. ರಾಜಕೀಯ ಏನು ಸರ್ಕಾರ ಇದೆ ಇವತ್ತು ಇವಂತ ಇಡುವಂತ ಈ ಪ್ರಕರಣ ಯಾವುದೇ ಕಾರಣಕ್ಕೂ ಒಂದು ಅಂತ್ಯ ಸರಿಯಾದ. ಇವತ್ತು ವಿದ್ಯಾರ್ಥಿ ಪರಿಷತ್ತು ಒಂದು ವಿದ್ಯಾರ್ಥಿ ಪರಿಷತ್ ಕಡೆಯಿಂದ ಏನು ಈ ಕ್ಯಾಂಡಲ್ ಮಾರ್ಚ್ ಅನ್ನ ಮಾಡ್ತಾ ಇದೆ. ಇದು ಉದ್ದೇಶ ಏನು, ವಿದ್ಯಾರ್ಥಿ ಪರಿಷತ್ ಮೊನ್ನೆ ಶನಿವಾರ ಮತ್ತೆ ಈ ಕಾಲೇಜ್ ಜಿಲ್ಲಾದ್ಯಂತ ಕಾಲೇಜ್ ಬಂದಿ ಕರೆ ಕೊಟ್ಟಿತ್ತು. ಅದು ಯಶಸ್ವಿ ಅಂದ್ರೆ ಎಲ್ಲ ಕಾಲೇಜು ಇಡೀ ಜನಸಾಮಾನ್ಯರಿಗೆ ಅನಿಸಿದೆ, ವಿದ್ಯಾರ್ಥಿಗಳಿಗೆಲ್ಲ ಇದು ಅನ್ಯಾಯ ಅನಿಸಿದೆ. ಅದಕ್ಕಾಗಿ ಇಡೀ ಜಿಲ್ಲಾದ್ಯಂತ.
ಚಿತ್ರಕ್ಕೆ ಸಲಹೆಯನ್ನ ಕೊಟ್ಟವ್ರು ಯಾರು? ಹಾಗಾದ್ರೆ ಅಪರಾಧಿ ಇದ್ದಾನೆ, ಆದ್ರೆ ಅಪರಾಧಿನ ರಕ್ಷಣೆಯನ್ನ ಮಾಡೋಂಥ ಕೆಲಸನೂ ಆಗಿರ್ಬೋದು. ಹಿಂದೆ ಉಜಿರೆಯಲ್ಲಾದಂಥ ಸಂದರ್ಭದಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥನ ಆ ಪ್ರಕರಣದಲ್ಲಿ ತಂದು ಒಳಪಡಿಸಲಾಯ್ತು. ಅದು ಇಲ್ಲೂ ಏನಾರು ಆಗ್ತಾ ಇದೆಯಾ ಅನ್ನೋದು ಜನಸಾಮಾನ್ಯರಲ್ಲಿ ಅನುಮಾನನ ಮೂಡ್ತಾ ಇದೆ. ಇವತ್ತು ಒಬ್ಬ ಚಿತ್ರ ಬಿಡಿಸಿರೋದು ಒಬ್ಬ ಹುಚ್ಚಿನ ಚಿತ್ರನೂ ಆಗಿರ್ಬೋದು, ಎಲ್ಲೋ ಮ ನಿಮ್ಹಾನ್ಸ್ ಹಾಸ್ಪಿಟಲ್ ಎಲ್ಲೋ ಮಾನಸಿಕ ಅಸ್ವಸ್ಥ ಎಲ್ಲೋ ನೋಡಿರ್ಬೇಕು ಅಥವಾ ಅದಕ್ಕಾಗಿ ಇದು ಹುಡುಕಾಟದಲ್ಲಿ ಇರ್ಬೋದು ಅಷ್ಟೇ ಪೊಲೀಸ್ ಇಲಾಖೆ. ಅದು ನಿಜದಂತ ಒಂದು ಪ್ರಯತ್ನನ ಮಾಡ್ತಾ ಇದಾರ. ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾದಂಥ ಪ್ರಯತ್ನ ನಡೀತಿದೆ ಇಲ್ಲಿ ತನಕ ಅನ್ಸಿಲ್ಲ. ಪೊಲೀಸ್ ಇಲಾಖೆಯವರು ಪ್ರಾಮಾಣಿಕವಾಗಿ ತನಿಖೆಯನ್ನ ನಡೆಸ್ತಾ ಇದ್ರು ಸಹ ಎಲ್ಲೋ ಕೆಲವು ರಾಜಕೀಯ ಪುಡಾರಿಗಳ ಕೃತ್ಯದಿಂದಾಗಿ ಈ ಪ್ರಕರಣ ಮುಚ್ಚೋಗಂತ ಕೆಲಸನೂ ಆಗ್ಬೋದು ಅಂತ ನಮ್ಮೆಲ್ಲರ ಅನಿಸಿಕೆ, ಅಭಿಪ್ರಾಯ ಇದೆ. ಶಿವಕುಮಾರ್ ಬಿ ಎಸ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ.
ಕೊಡಬೇಕು, ಅದೇ ನಮ್ದು ಬೇಡಿಕೆ. ಇದು ಒಂದು ಸರ್ಕಾರಕ್ಕೆ ಒಂದು ಪೀಠಿಕೆ ಹಾಕ್ತಾ ಇದ್ದೇವೆ. ಈ ನಾಳೆ ಇದೇ ಒಂದು ಇದೀಗ ಶಾಂತಿಯುತವಾಗಿದೆ, ನಾಳೆ ಇದು ತುಂಬಾ ಹಾರ್ಶ್ ಆಗಿ ವಾಯ್ಲೆಂಟ್ ಆಗಿ ನಾವು ಸ್ಟ್ರೈಕ್ ಸಹ ಮಾಡ್ಬೋದು, ಸರಿಯಾದ ಇದು ಆಕ್ಷನ್ಸ್ ತಕೊಳ್ದಿದ್ರೆ ಗೌರ್ಮೆಂಟ್ ಅವರು. ಹಾಗೆ ಅಷ್ಟೇ.
ಸರ್ಕಾರಕ್ಕೆ ಏನ್ ಕೇಳಲಿಕ್ಕೆ ಬಯಸ್ತೀರಿ ಈಗ ಮಹಿಳೆಯರ ರಕ್ಷಣೆಗೆ?
ಹೌದು, ಎಲ್ಲ ಕಡೆ ಇದು ಈ ತರದನ್ನ ಆದಷ್ಟು ಸೆಕ್ಯೂರಿಟಿ ತಕೊಳ್ಬೇಕು.
ನಿಮ್ಮ ಹೆಸರು?
ಹಾ, ಸಹನಾ ಭಟ್.
ನಿಮ್ಮ ಹೆಸರು?